ಈ ಜಗತ್ತಿಗೆ ಸಮಾನತೆಯ ಸಂದೇಶ ಸಾರಿದ, ತಾರತಮ್ಯಗಳನ್ನು ಮೀರಬೇಕು ಎಂದು ಹೇಳಿದ, ಬದುಕನ್ನ ಕಾಯಕ ಪ್ರಧಾನವಾಗಿ ರೂಪಿಸಿಕೊಳ್ಳಬೇಕೆಂದು ನಿವೇದಿಸಿಕೊಂಡ ವಿಶ್ವ ಮಾನವತಾವಾದಿ, ಎಲ್ಲ ನೊಂದ ಜನರಿಗೆ ಆತ್ಮವಿಶ್ವಾಸ ನೀಡುವ ಮನ್ವಂತರ ಪ್ರವರ್ತಕ ಬಸವಣ್ಣ, ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘನತೆಯಿಂದ ಗೌರವದಿಂದ ಗರ್ವದಿಂದ ಹೇಳೋಣ ಎಂದು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಕಸಬಾಲಿಂಗಸೂರು ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕಿ ಶೈಲಜಾ ಬನ್ನಿಕೊಪ್ಪ ಹೇಳಿದ್ದಾರೆ. ನಾಲತವಾಡದ ಬಸವ ಕೇಂದ್ರ ಹಾಗೂ ಈರಣ್ಣ ಕಸಬೇಗೌಡರು ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ಥಳೀಯ ಕಾನಭಾವಿ ಓಣಿಯ ರೇವಣಸಿದ್ದೇಶ್ವರ ಮಠದಲ್ಲಿ ಹಮ್ಮಿಕೊಂಡ ಮಹಾತ್ಮ ಬಸವೇಶ್ವರರ ಜಯಂತಿಯಲ್ಲಿ ಅನುಭವ ನೀಡಿದ್ದಾರೆ. ಇದಕ್ಕೂ ಮೊದಲು ಬಸವಣ್ಣನವರ ಮೂರ್ತಿಗೆ ಪುಷ್ಪ ನಮನ ಸಲ್ಲಿಸಲಾಗಿದೆ. ಲಿಂಗಾಯತ ಧರ್ಮದ ಷಟಸ್ಥಲ ಧ್ವಜಾರೋಹಣವನ್ನ ಎ.ಎಸ್. ಪಟ್ಟಣಶೆಟ್ಟಿ ನೆರವೇರಿಸಿದರು. ವಿನುತಾ ನೂಲಿನವರ ಸಂವಿಧಾನದ ಪೀಠಿಕೆ ಬೋಧಿಸಿದರು. ಚಿರ್ಚನಕಲ್ ಗ್ರಾಮದ ವೈದ್ಯರು ಆದ ಡಾಕ್ಟರ್ ರಾಜಶೇಖರ್ ಹತ್ತರಸಂಗ ಲಿಂಗಾಯತ ಧರ್ಮದ ಕುರಿತು ಮಾತನಾಡಿದರು. ಪ್ರೊಫೆಸರ್ ಪರಶುರಾಮ್ ಚೌಡಕೇರ್ ತತ್ವ ಪದವನ್ನ ಹಾಡಿದರು. ಶ್ರೇಯ ತಳವಾರ್ ಇವರ ವಚನ ಭರತನಾಟ್ಯ ಹಾಗೂ ಗದ್ದನಕೇರಿ ಶಿಕ್ಷಕಿಯರ ವಚನ ಗಾಯನ ಗಮನ ಸೆಳೆದಿದೆ. ಎಸ್ಎನ್ ಗಂಗಳ ಸ್ವಾಗತ ಮಾಡಿದ್ರು. ಪಿಜಿ ಬಿರಾದರ್ ಕಾರ್ಯಕ್ರಮ ನಿರೂಪಿಸಿದ್ರು. ಅಮರೇಶ್ ಗಂಗನಗೌಡರು ವಂದಿಸಿದ್ರು. ಪರಸಪ್ಪ ಕಸಬೇಗೌಡರು, ಅಡಿವೆಪ್ಪ ಕೆಂಬಾವಿ, ಮುದುಕಪ್ಪ ಹುನ್ಗುಂದ, ಇಮಾಮ್ ಸಬ್ ಅತ್ತಾರ್, ಶಿವಪುತ್ರಪ್ಪ ತಾಳಿಕೋಟಿ, ಸಿದ್ದಲಿಂಗಯ್ಯ ಕಪ್ಪರದ, ಮುದುಕಪ್ಪ ವಡಗೇರಿ, ಈರಪ್ಪ ಕಸಬೇಗೌಡ್ರು, ಪರಯ್ಯ ಕಪ್ಪರದ, ಸಿದ್ದಪ್ಪ ಗಟ್ಟಿ, ಸಂಗಣ್ಣ ಕಸಬೇಗೌಡ್ರು, ಬಸಣ್ಣ ಕೊಡೇಕಲ್, ಶಂಕರಣ್ಣ ಗಂಗನಗೌಡ್ರು ಇದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ಅಜ್ಞಾನವೆಂಬ ಅಂಧಕಾರ ನಮಗೆ ಎಲ್ಲರಿಗೂ ಆವರಿಸಿಕೊಂಡದು. ಅದಕ್ಕಾಗಿ ಈ ದೇಹದಲ್ಲೇ ಇರ್ತಕ್ಕಂಥ ಭಗವಂತನನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂತ ಸುಪ್ತಾವಸ್ಥೆಯಲ್ಲಿರ್ತಕ್ಕಂಥ ಈ ವಿಷಯವನ್ನ ಅಪ್ಪ ಬಸವಣ್ಣನವರು ಏನ್ ಮಾಡಿದರು ಅಂತ ಕೇಳಿದ್ರೆ, ತಮ್ಮ ವಚನದ ಮುಖಾಂತರ, ಕಾಯಕದ ಮುಖಾಂತರ ನಮ್ಮೆಲ್ಲರನ್ನ ಎಚ್ಚರ ಮಾಡಿದರು. ಏನದು ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ತಮ್ಮ 7ನೇ ವಯಸ್ಸಿನಿಂದಲೇ ಅವರು ಈ ಮೌಢ್ಯವನ್ನು ವಿರೋಧ ಮಾಡ್ಕೊಂಡು ಬಂದ್ರು. ಅವರು ಮೌಢ್ಯ ಎಷ್ಟು ಹಾಸು ಹೊಕ್ಕಾಗೈತಿ ನಮ್ಮಲ್ಲಿ ಅಂತ ಕೇಳಿದ್ರೆ, ಮೌಢ್ಯ ಅಂಧಕಾರ ಅಂತ ಕರೀತಾರ ಅದಕ್ಕೆ. ಇನ್ನೂ ನಮ್ಮಲ್ಲಿ ಮೌಢ್ಯ ಎಷ್ಟು ತುಂಬಿಕೊಂಡೈತಿ ಅಂತಂದ್ರೆ ಅದಕ್ಕೆ ಅಗಣಿತ ಲೆಕ್ಕವೇ ಇಲ್ಲ, ಲೆಕ್ಕಕ್ಕೆ ಬಾರದಷ್ಟು ನಮ್ಮಲ್ಲಿ ಮೌಢ್ಯ ತುಂಬಿಕೊಂಡದ್ದು. ಮೌಢ್ಯ ಅಂತಂದ್ರೆ ಏನು ಇದರ ಅರ್ಥ?
ನಾವು ಸತ್ಯದ ಸಂಘ ಎಲ್ಲಿವರೆಗೆ ಮಾಡುವುದಿಲ್ಲ, ನಾವು ಅರಿವಿನ ಸಂಘವನ್ನ ಎಲ್ಲಿವರೆಗೆ ನಾವು ಮಾಡೋದಿಲ್ಲ, ಸತ್ಯದ ಸಂಘ ನಾವು ಎಲ್ಲಿ ತನಕ ಮಾಡಲಿಲ್ಲ ಅಂತಂದ್ರೆ ಅಲ್ಲಿ ತನಕ ಅಸತ್ಯದ ಸಂಘವನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಹೇಳಿದರು ಒಂದು ವಚನದಲ್ಲಿ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಕಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ನಮ್ಮ ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು. ಯಾವಾಗ ನಮಗೆ ಜ್ಞಾನದ ಪರಿಚಯ ಆಗ್ತದೋ, ಒಂದು ಸಾರಿ ಜ್ಞಾನದ ಪರಿಚಯ ಆಯಿತು ಅಂತಂದ್ರ ಈ ಕಣ್ಣಿಗೆ ಕಾಣ್ತಕ್ಕಂಥ ಜಗತ್ತು ಏನು ಅದಲ್ಲ ನಮ್ಮ ಕಣ್ಣು ಮುಂದ ನೋಡ್ತೀವಿ ಎಲ್ಲ. ಜ್ಞಾನದ ಪರಿಚಯ, ಸತ್ಯದ ಪರಿಚಯ, ಅರಿವಿನ ಪರಿಚಯ, ಘನದ ಪರಿಚಯ ನಮಗೆ ಆಯಿತು ಅಂತಂದ್ರೆ ಇದು ಎಲ್ಲ ನಮಗೆ ಕಲ್ಯಾಣ ಆಗಿ ನೋಡಕ್ಕೆ ಸಾಧ್ಯ. ಬಸವ ಕಲ್ಯಾಣ ಎಲ್ಲರ ಅಲ್ಲಿ ಐತೆ ಅಂತ ತಿಳ್ಕೊಳ್ಳುವಂಗಿಲ್ಲ. ಕೂಡಲ ಸಂಗಮ ಅಲ್ಲಿ ಕೃಷ್ಣಾ ನದಿ ದಂಡ್ಯಾಗ ಐತೆ ಅಂತ ಅನ್ಕೊಳ್ಳೋದು ಬೇಕಾಗಿಲ್ಲ. ಕೂಡಲ ಅಂತಂದ್ರೇನು? ಕೂಡುವುದು, ಬೆರೆಯೋದು. ಸಂಗಮ ಅಂತಂದ್ರೇನು? ಅನುಭವಿಸುವುದು. ಬಹಳ ದಿವಸಕ್ಕೆ ಮಗಳು ತವರು ಮನೆಗೆ ಬಂದಾಕ್ರಾಗ ಎಷ್ಟು ಆನಂದ ಆಗ್ಲಕ್ಕಿಲ್ಲ ತಾಯಿಗೆ ಮತ್ತು ಮಗಳಿಗೆ. ಕೂಡಿದ್ರಲ್ಲಿ ಸಂಗಮ ಆಯ್ತು, ಬೆರಿತು. ಅವ್ವ ಮಗಳು ಅನ್ನೋದು ಮರೆತರು, ಆ ಲಿಂಗಾನಂದದೊಳಗೆ ಬೆರೆತರು.
ದೇವರು ಮತ್ತೆ ಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದಾರಗಿರಿ ಮೊದಲಾದವೆಲ್ಲವಕ್ಕೂ ಬಸವಣ್ಣನೇ ದೇವರು. ಚೆನ್ನ ಮಲ್ಲಿಕಾರ್ಜುನಯ್ಯ ನಿಮಗೂ ನಮಗೂ, ಚೆನ್ನ ಮಲ್ಲಿಕಾರ್ಜುನಯ್ಯ ನಿಮಗೂ ನಮಗೂ, ನಿಮ್ಮ ಶಿವಶರಣರಿಗೂ ಬಸವಣ್ಣನೇ ದೇವರು. ಅಕ್ಕ ತನ್ನ ವಚನದಲ್ಲಿ ಎಲ್ಲರಿಗೂ ಅಪ್ಪ ಬಸವಣ್ಣನವರೇ ದೇವರು ಅಂತ ಹೇಳ್ತಾರೆ. ಈ ಜಗಕ್ಕೆಲ್ಲಕ್ಕೆಯೂ ಕೂಡ ಬಸವಣ್ಣನವರೇ ಅಂತ ಹೇಳ್ತಾರೆ. ಈ ಅಕ್ಕ ಒಬ್ಬಳೇ ಅಲ್ಲ, ಬಸವಣ್ಣನವರ ಸಮಾನ ಕಾಲದಲ್ಲಿರ್ತಕ್ಕಂಥ ಎಲ್ಲ ಶರಣರು ತಮ್ಮ ಎಲ್ಲ ವಚನಗಳಲ್ಲಿ ಒಂದಿಲ್ಲ ಒಂದು ವಚನಗಳಲ್ಲಿ ಅಪ್ಪ ಬಸವಣ್ಣನವರನ್ನ ತಮ್ಮದೇ ಆದ ರೀತಿಯಲ್ಲಿ ಕೊಂಡಾಡಿದ್ದಾರೆ. ಇನ್ನು ಅಪ್ಪ ಬಸವಣ್ಣನವರಿಗಿರ್ತಕ್ಕಂತಹ ಕೆಲವೊಂದು ಹೆಸರುಗಳು: ವಿಶ್ವಗುರು, ಜಗಜ್ಯೋತಿ, ಮಹಾಮಾನವತಾವಾದಿ. ಯಾಕೆ ಎಲ್ಲ ಹೆಸರುಗಳು ಬಂದವು? ವಿಶ್ವಗುರು ಅನ್ನೋ ಹೆಸರಾಗಿ ಬಂತು, ಜಗಜ್ಯೋತಿ ಅನ್ನೋ ಹೆಸರಾಗಿ ಬಂತು, ಮಹಾಮಾನವತಾವಾದಿ ಅಂತ ಯಾಕೆ ಕರೀತಾರೆ, ಮಹಾಮಾನವತೆವಾದಿ ಅಂತ ಯಾಕೆ ಕರೀತಾರೆ ಅನ್ನೋದನ್ನ ಇಷ್ಟೊತ್ತಿನವರೆಗೂ ಅಣ್ಣವರ ಒಂದು ಮಾತಿನಲ್ಲಿ ನಾವು ತಿಳ್ಕೊಂಡಿದ್ವಿ. ವಿಶ್ವಗುರು, ಜಗಕ್ಕೆಲ್ಲಕ್ಕೆಯೂ ಗುರು, ಜಗಜ್ಯೋತಿ. ಇಲ್ಲಿ ಇನ್ನೊಂದು ಶಬ್ದವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬುದ್ಧನನ್ನ ಏಷ್ಯಾದ ಬೆಳಕು ಅಂತ ಕರೀತಾರೆ. ನಾವು ಯಾವುದೋ ಒಂದು ಮಾತುಗಳಲ್ಲಿ ಹೇಳಬೇಕಿದ್ರೆ ಅಥವಾ ಈ ಸಮಾನತೆ ಬಗ್ಗೆ ಮಾತಾಡಬೇಕಿದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಅನ್ನೋ ಈ ಮೂರು ಹೆಸರುಗಳನ್ನ ಒಟ್ಟಾರೆಯಾಗಿಯೇ ಹೇಳ್ತೀವಿ. ಮೊದಲಿಗೆ ಈ ಒಂದು ಪೌರೋಹಿತ್ಯ ಶಾಹಿತ್ವದ ಸಮಾಜಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಅದರಿಂದ ಹೊರಬಂದು ತನ್ನದೇ ಆಗಿರ್ತಕ್ಕಂತಹ ಒಂದು ಸಿದ್ಧಾಂತದ ಮುಖಾಂತರ, ತತ್ವದ ಮುಖಾಂತರ ಬೌದ್ಧ ಧರ್ಮವನ್ನು ಸ್ಥಾಪಿಸಿರ್ತಕ್ಕಂಥವ್ರು ಗೌತಮ ಬುದ್ಧ 6ನೇ ಶತಮಾನದಲ್ಲಿ. ಅಂಥವರನ್ನ, ಬುದ್ಧನನ್ನ ಏಷ್ಯಾದ ಬೆಳಕು ಅಂತ ಕರೀತಾರೆ. ಯಾಕೆ ಏಷ್ಯಾದ ಬೆಳಕು ಅಂತ ಕರೀತಾರೆ ಅಂತಂದ್ರೆ, ಬೌದ್ಧ ಮತದ ಸಿದ್ಧಾಂತಗಳು, ಬೌದ್ಧ ತತ್ವಗಳು ಏಷ್ಯಾದ ತುಂಬೆಲ್ಲ ಪ್ರಚಾರ ಮಾಡ್ತಕ್ಕಂಥ ಕಾರ್ಯ ಆಯಿತು. ಹಾಗಾಗಿ ನಮ್ಮ ದೇಶದಲ್ಲಿ ಅದು ಉದಯ ಆದರೂ ಕೂಡ ನಮ್ಮ ನೆರೆ ರಾಷ್ಟ್ರಗಳಲ್ಲಿ ಬೌದ್ಧ ಮತ, ಬೌದ್ಧ ತತ್ವ ಅತ್ಯಂತ ಆಳವಾಗಿ ಬೇರೂರ್ಕೊಂಡು ಅಲ್ಲಿನ ಒಂದು ದೇಶದ ಧರ್ಮವಾಗಿ ಉಳ್ಕೊಂಡಿದೆ. ಯಾಕೆ ಹಂಗಾಯ್ತು ಅನ್ನೋದಕ್ಕೆ ಬುದ್ಧನಿಗೆ ಸಿಕ್ಕಿರ್ತಕ್ಕಂಥ ಅನುಯಾಯಿಗಳು.
ನಾಯಿಗೆ ಶುದ್ಧವಾಗಿರಲಿ, ಅಶುದ್ಧ ಆಗಬಾರ್ದು. ನಿಮ್ಮ ಕೈ ಮತ್ತೊಬ್ಬರಿಗೆ ಹೊಡಿದಕ್ಕಲ್ಲ, ಮತ್ತೊಬ್ಬರಿಗೆ ಮೋಸ ಮಾಡೋದಕ್ಕಲ್ಲ, ಊಟ ಮಾಡೋದಕ್ಕಾಗಿ, ಪರರಿಗೆ ಉಳಿಸೋದಕ್ಕಾಗಿ, ತಾಯಿ ಸೇವೆ ಮಾಡೋದಕ್ಕಾಗಿ. ಪಾದ ಒದೋದಕ್ಕಲ್ಲ, ನೀವು ಒಳ್ಳೆಯದಕ್ಕಾಗಿ ಇಲ್ಲಿ ಬರೋದಕ್ಕೆ ಸತ್ಸಂಗದ ಕಾರ್ಯಗಳು ಭಾಗಿಯಾಗೋದಕ್ಕೆ ಪಾದ ಬಂದಲಿ. ನಿಮ್ಮ ಮನಸ್ಸು ಹಿತವಾಗಿರಲಿ. ಶರಣರಂದಾರ ಮನಸ್ಸಿಗೆ ಮಂಗ್ಯ ಅಂದಾರ, ಮರ್ಕಟ ಅಂದಾರ. ಆ ಮನಸ್ಸನ್ನು ಬಿಗಿ ಹಿಡ್ರಿ, ಆ ಮನಸ್ಸನ್ನು ಬಿಗಿ ಹಿಡ್ರಿ, ಶರಣ ಸತ್ವದ ಭಾಗಿಯಾಗ್ರಿ. ಇದು ಜೀವನ ಮುಕ್ತಿ ಹೊಂತದ, ನಮಗೆ ಸ್ವರ್ಗದ ಹಾದಿ ಸಿಗ್ತದ. ಅದಕ್ಕೆ ಈ ಧ್ಯೇಯ ಅಕ್ಷರ ಮೂರು. ಅದರಲ್ಲಿ ಅಡಕವಾದಂಥ ಶಕ್ತಿ ಏನು ಅಂದ್ರೆ ಅದು ಶಿವನಾಮ. ಅಲ್ಲಾಗ ನಾಮ ಇವು ಶಿವನಾಮ. ಬ ಅಂದ್ರೆ ಬಯಲು, ಸ ಅಂದ್ರ ಸ್ವರೂಪ, ವ ಅಂದ್ರ ವಸ್ತು, ಬಯಲು ಸ್ವರೂಪ ವಸ್ತು ನಿಸರ್ಗದಾತ ಅಲ್ಲ, ಸಬ್ಕಾ ಮಾಲೀಕ್ ಏಕ್ ಹೈ. ಇದು ನಾಮಕರಣ ಯಾಕೆ ಬಂತು ಅಂತಂದ್ರೆ, ಬಸವಣ್ಣನವರು ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದ್ರು. ಅವರು ವಯಸ್ಸು ಚಿಕ್ಕ ವಯಸ್ಸು, 10 ವರ್ಷ ವಯಸ್ಸು. ಅವರ ಮನೆಯೊಳಗ ತಂದೆ ತಾಯಿಗೆ ಒಬ್ಬವ ದಲಿತ ಧರ್ಮದವ ಏನಪ್ಪ ಅಂದ್ರೆ ಪೂಜೆ ಮಾಡ್ಲಿಕ್ಕೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ತಂದು ಕೊಟ್ಟರು. ಕೊಡುವಾಗ ಅದಕ್ಕೆ ಸ್ವಲ್ಪ ನೀರೇ ಸಿಂಪಡಿಸಿಕೊಂಡ್ರು ತಾಯಿ ಅವ್ರ ತಾಯಿಯವರು. ಅಣ್ಣ ಬಸವಣ್ಣ ಹೊಳ್ಳಿ ನೋಡಿದ್ರು, ಅವ್ವ ಯಾಕವ ಇದಕ್ಕೆ ನೀರು ಸಿಂಪಡಿಸ್ಕೊಂಡ್ರೆ ಒಳಗ ಅಂತಂದ್ರು. ಯಪ್ಪ ಅವರು ದಲಿತರಪ್ಪ, ಅದಕ್ಕೆ ನೀರು ಸಿಂಪಡಿಸಿ ಒಳಗೆ ತಗೊಂಡೆ ಅಂತಂದಾಗ ಅಣ್ಣ ಬಸವಣ್ಣ ಅಂತಾರ, ಅವ್ವ ತಾಯಿ ಹೆಂಗ ನೀರು ಸಿಂಪಡಿಸಿ ಒಳಗೆ ಅವ್ರು ಕರ್ಕೊಂಡಿದ್ದೆ ತಾಯಿ ತಗೊಂಡಿಲ್ಲ, ಹಂಗ ಅವರು ನೀರು ಸಿಂಪಡಿಸಿ ಒಳಗೆ ಕುಂದ್ರಸಬೇಕಾರದು ಅಂತಂದ್ರು ಅವ್ರು. ಮನುಷ್ಯನಿಗೆ ಜ್ಞಾನ ಬೇಕಾದ್ರೆ ಅಷ್ಟು ಬರಂಗಿಲ್ಲ. ಅದಕ್ಕೆ ಮನುಷ್ಯನಿಗೆ ಅಡಕ ಆಗ್ಬೇಕು ಅಂದ್ರೆ ಏನು ಅಂತಂದ್ರೆ ಈ ಬಸವ ತತ್ವಗಳು ಅಡಕಾಗ್ಬೇಕು ಯಾವಾಗಲೂ. ಬಸವ ತತ್ವದ ಅಡಕೆಗಳು ಆದಾಗ ಮಾತ್ರ ಇದು ಜ್ಞಾನ ಉತ್ಪತ್ತಿ ಆಗ್ತದೆ. ಅದಕ್ಕೆ ಜ್ಞಾನದ ಬಲದಿಂದ ಅಜ್ಞಾನಕ್ಕೆ ಕೇಳು ನೋಡಯ್ಯ. ಮನುಷ್ಯನಲ್ಲಿ ಜ್ಞಾನ ಇತ್ತಂದ್ರೆ ಅಜ್ಞಾನ ಹೋಗ್ಬಿಡ್ತದ. ಜ್ಯೋತಿಯ ಬಲದಿಂದ ತಮನ್ನಕ್ಕೆ ಕೇಳು ನೋಡಯ್ಯ. ತಮನ್ನಂದ್ರೆ ಕತ್ತಲ, ಆ ಕತ್ತಲೊಳಗೆ ಸ್ವಲ್ಪ ಚುಟುಕು ಎಣ್ಣೆ ಹಾಕಿ ದೀಪ ಹಚ್ಚರಿ, ಆ ಕತ್ತಲ ಓಡಿಬಿಡ್ತದ. ಹಂಗೆ ಈ ಶರೀರಕ್ಕೆ ಏನಪ್ಪಾ ಅಂತಂದ್ರೆ ಬಸವ ತತ್ವದ ನುಡಿಗಳು ಅಡಕಾಗಬೇಕಾಗ್ತದೆ. ಅದಕ್ಕೆ ಇಲ್ಲಿ ಶರಣರು ಅಣ್ಣ ಬಸವಣ್ಣವರು ಅದ್ಭುತವಾದಂತ ಮಾತು ಒಂದೊಂದು ನುಡಿಗಳನ್ನು ಕೇಳ್ಬಿಟ್ರೆ ಈ ದೇಹ ಅಶುದ್ಧ ಆಗಕ್ಕೆ ಯಾವಾಗಲೂ. ನಾವು ಬರೀ ಕೇಳೋದಕ್ಕೆ ಮತ್ತು ಎನ್ನ ಹೃದಯ ಮಂದಿರದಲ್ಲಿ ಲಿಂಗೈಕ್ಯ ಶ್ರದ್ಧಾನಂದಪುರವನ್ನ ಸ್ಮರಿಸುತ್ತಾ ಈ ನಾಲತವಾಡ ಸುಕ್ಷೇತ್ರ ಗ್ರಾಮದಲ್ಲಿ ಸತಿಪತಿ ಶರಣ ವೀರೇಶ್ವರರು ಗುರುದೇವತಾರರು ಕರ್ತುಗತಿಗೆ ಎಣೆಮಣಿದು ನನಗೆ ಆಶೀರ್ವಾದ ಮಾಡಿದಂಥ 1971ರಲ್ಲಿ ಅವರ ಮಗಳು ರುದ್ರಂತಾಯಿಯವರ ಕರ್ತುಗತಿಗೆ ಹೆಣೆಮಣಿದು ಇವತ್ತಿನ ಬಸವ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ವೇದಿಕೆ ಮೇಲೆ ಆಸೆಂತ ನಮ್ಮ ಮಾತೋಶ್ರೀ ತಾಯಿಯೊಂದರಿಗೆ ಮತ್ತು ಇನ್ನೊಬ್ಬರು ಅನುಭಾವಿ ಶರಣರು ಅವರಿಗೂ ಕೂಡ ಅನುಕರಿಸುತ್ತ ನನಗೆ ಗುರುಗಳು ಜ್ಞಾನವನ್ನು ನೀಡಿದಂಥ ಎಸ್ ಪಟ್ಟಣಶೆಟ್ಟಿ ಸರ್ ಅವರಿಗೂ ಕೂಡ ಉತ್ತರಿಸುತ್ತಾ ಈ ವೇದಿಕೆ ಮುಂದೆ ಆಸೆಂತ ಎಲ್ಲ ಅನುಭಾವಿ ಶರಣರಿಂದ ತಾಯಂದ್ರನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ.